ನಾವಿವತ್ತು ಚುಂಚನಕಟ್ಟೆಗೆ ಫ್ರೆಂಡ್ ಮದುವೆಗೆ ಹೋಗಿದ್ವಿ. ಇಷ್ಟು ದೂರ ಬಂದಮೇಲೆ ಇಲ್ಲಿ ಪ್ರಸಿದ್ಧವಾದ ದೇವಸ್ಥಾನ ರಾಮದೇವರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋದ್ವಿ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿನ ಧನುಷ್ಕೋಟಿ ಜಲಪಾತ, ವಾವ್, ಎಷ್ಟು ಚೆನ್ನಾಗಿತ್ತು ಗೊತ್ತಾ ವ್ಯೂ. ಹಾಸನ್, ಮೈಸೂರು ಮತ್ತು ಇಲ್ಲೇ ಹತ್ರದ ಪ್ಲೇಸ್ ಇದ್ದು ಇನ್ನೂ ಈ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಒಂದ್ಸಲ ಚುಂಚನಕಟ್ಟೆ ದೇವಸ್ಥಾನಕ್ಕೆ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಜೊತೆಗೆ ಜಲಪಾತ ಕೂಡ ಇದೆ. ನಾವು ಒಳಗೆ ದೇವರ ದರ್ಶನ ಮಾಡೋದಕ್ಕೆ ಹೋದ್ವಿ. ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು.
ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಅರುಣ್ ಯೋಗಿರಾಜ್ ಇದಾರಲ್ಲ, ಅಯೋಧ್ಯೆಯಲ್ಲಿರೋ ರಾಮನ ಮೂರ್ತಿಯನ್ನ ಕೆತ್ತಿದ್ರಲ್ಲ, ಅವರೇ ಇಲ್ಲಿ ಆಂಜನೇಯ ಮೂರ್ತಿಯನ್ನು ಕೂಡ ಕೆತ್ತಿರೋದು. ತುಂಬಾನೇ ಲಕ್ಷಣವಾಗಿದೆ. ಒನ್ ಟೈಮ್ ಈ ಟೆಂಪಲ್ಗೆ ವಿಸಿಟ್ ಮಾಡಿ, ನೀವು ಕೂಡ ತುಂಬಾನೇ ಇಷ್ಟಪಡ್ತೀರಾ. ನಮ್ಮ ದೇವರ ದರ್ಶನ ಕೂಡ ಮುಗೀತು. ಮೇಡಮ್ ಅವರು ನನಗೆ ಕುಂಕುಮ ಇಟ್ಟರು, ನಾನು ಅವ್ರಿಗೆ ಕುಂಕುಮ ಇಟ್ಟೆ. ಪ್ರದಕ್ಷಿಣೆ ಹಾಕಿ ನಮ್ಮ ಆಂಜನೇಯ ದೇವ್ರನ್ನ ನೋಡೋದಕ್ಕೆ ಹೋದೋ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಆ ಪ್ರಕೃತಿ ಮಡಿಲಿನಲ್ಲಿ ತುಂಬಾನೇ ಲಕ್ಷಣವಾಗಿ ಕಾಣಿಸ್ತಾ ಇತ್ತು.
ಗುರಿಯಿಲ್ಲದ ಮನಕ್ಕೆ ಈ ದಾರಿ ಮಾತು. ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತದೆ. ನಿನ್ನ ಕರ್ತವ್ಯ ಶ್ರದ್ಧೆಯಿಂದ ಮಾಡು, ಫಲದ ಅಪೇಕ್ಷೆ ಬೇಡ. ಆತ್ಮ ಯಾವಾಗಲೂ ಅಮರ, ಅದಕ್ಕೆ ಸಾವಿಲ್ಲ. ಬರುವಾಗ ಮತ್ತು ಹೋಗುವಾಗ ನಮ್ಮ ಕೈ ಖಾಲಿ ಇರುತ್ತದೆ. ಒಬ್ಬ ವ್ಯಕ್ತಿ ಶತ್ರುವೂ ಆಗಬಲ್ಲ, ಮಿತ್ರನೂ ಆಗಬಲ್ಲ. ನೀವು ಏನನ್ನು ಬಿತ್ತುತ್ತೀರೋ ಅದನ್ನೇ ಪಡೆಯುತ್ತೀರಿ. ಗೌರವ ನಿಮ್ಮದಾಗಬೇಕೆಂದರೆ ಬೇರೆಯವರನ್ನು ಗೌರವಿಸಿ, ಸಂಶಯಗಳನ್ನು ತೊಡೆದುಹಾಕಿ. ಎಲ್ಲರಿಗೂ ಒಳ್ಳೆಯದಾಗಲಿ.